ರಾಮದುರ್ಗದ ಹರಳಯ್ಯ ಸರ್ಕಲ್ದಿಂದ ನಾವು ಪ್ರಯಾಣ ಬೆಳೆಸಿದ್ದೇವೆ. ಪ್ರಯಾಣ ಪೂರ್ವಾಭಿಮುಖವಾಗಿ ಸಾಗುವುದು. ರಾಮದುರ್ಗದ ಹೊರವಲಯದಲ್ಲಿ ನಾವು ಹೋದಾಗ ನಮಗೆ ಸುಂದರವಾದಂತಹ ಗಿಡಮರಗಳು ನಮಗೆ ನೆರಳನ್ನು ನೀಡಿ ತಮ್ಮ ಒಂದು ದಣಿವನ್ನು ಇಲ್ಲಿ ಆರಿಸಿಕೊಳ್ಳಬಹುದು ಅಂತ ಬಿಸಿಲಿನ ತಾಪದಲ್ಲಿಯೂ ಕೂಡ ನೆರಳಿನ ಒಂದು ಛಾಯೆಯನ್ನು ನೀಡಿ ಸಾರ್ವಜನಿಕರಿಗೆ ಮತ್ತು ದಾರಿ ಹೋಗುವವರಿಗೆ ನೆರಳು ಮಾಡಿ ತಮ್ಮ ದಣಿವನ್ನು ಆರಿಸಿಕೊಳ್ಳಿ ಎಂದು ತಮ್ಮ ಛಾಯೆಯನ್ನು ನೀಡುತ್ತಿವೆ. ತಿರುಗಿ ನೋಡಿ, ಎಷ್ಟೊಂದು ಸುಂದರವಾದ ನೋಟ. ಪಕ್ಕದಲ್ಲಿ ಗಿಡ ಮರಗಳು, ಹೊಲಗದ್ದೆಗಳು ಬೆಳೆದು ನಿಂತಿವೆ. ಇದು ಮಲಪ್ರಭೆ ನದಿಯ ದಂಡೆಯ ಮೇಲೆ ಇದ್ದಂತಹ ಹೊಲಗಳು. ಇಲ್ಲಿ ನೀರಿನ ಅಭಾವ ಯಾವುದೇ ರೀತಿಯಿಂದ ಇರುವುದಿಲ್ಲ. ಬೇಸಿಗೆಯಾದರೂ ಮಳೆಗಾಲ ಆದರೂ ಹೊಳೆಯ ಹರಿವಿನಿಂದ ಇಲ್ಲಿ ನೀರಿನ ಕೊರತೆ ಆಗುವುದಿಲ್ಲ. ದಟ್ಟವಾದ ಮರ ನೆರಳು ನೀಡಿ ನಮಗೆ ಮುಂದೆ ಬೀಳ್ಕೊಡ್ತಾ ಇದೆ. ಮುಂದೆ ಕಾಣೋದು ನಾಮಫಲಕಗಳ ಒಂದು ನಾಮ ಬೋರ್ಡ್. ಊರುಗಳಿಗೆ ಸಾಗುವುದು, ಎಲ್ಲೆಲ್ಲಿಗೆ ಹೋಗಬೇಕಾಗಿದೆ. ನಿಮಗೆ ಬಿಜಾಪುರಕ್ಕೆ ಹೋದರೆ ಎಡಗಡೆ ತಿರುವಿ, ಬಿಜಾಪುರ ಲೋಕಾಪುರ ಹೋಗಬೇಕಾದರೆ ಎಡಗಡೆ, ಹಾಗೂ ನೇರವಾಗಿ ಹೋದರೆ ಬಾದಾಮಿ, ಪಟ್ಟದಕಲ್ಲು, ಐಹೊಳೆ ಈ ರೀ ಈ ರೀತಿಯಾದಂತಹ ಐತಿಹಾಸಿಕ ಸ್ಥಳಗಳನ್ನು ನೀವು ನೋಡಲು ಈ ದಾರಿಯೇ ಸುಗಮ. ಮುಂದೆ ಸಾಗಿದಂತೆ ನಮಗೆ ಪ್ರತ್ಯಕ್ಷವಾಗುವುದು ಹಲಗತ್ತಿ ಗ್ರಾಮ. ಹಲಗತ್ತಿ ಗ್ರಾಮವು ಹೈನುಗಾರಿಕೆಗೆ ಪ್ರಸಿದ್ಧವಾದಂತಹ ಗ್ರಾಮ. ಇಲ್ಲಿ ಬೆಣ್ಣೆ, ಮೊಸರು ಇವೆಲ್ಲವೂ ಮೊದಲು ತಾನಾಗಿಯೇ ಇಲ್ಲಿ ಬೇಕಾದಷ್ಟು ಪ್ರಮಾಣದಲ್ಲಿ ಸಿಗುವಂತಹ ಒಂದು ಹಳ್ಳಿ. ಈ ಗ್ರಾಮದಲ್ಲಿ ಹೈನುಗಾರಿಕೆ ಪ್ರಸಿದ್ಧವಾದರೆ ಸುತ್ತಮುತ್ತಲು ನೋಡಿದರೆ ಕಬ್ಬಿನ ಪಡಗಳು ಯಾವ ರೀತಿಯಾಗಿ ಬೆಳೆದು ನಿಂತಿವೆ ಅಂತಂದರೆ ನಾವು ನೋಡುವಾಗ ಕೇವಲ ನೋಡುತ್ತಲೇ ನಿಲ್ಲಬೇಕು ಅನ್ನುವಂತಹ ಒಂದು ಸುಂದರವಾದಂತಹ ನೋಟ. ಮುಂದೆ ಸಾಗಿದರೆ ಅಂಕುಡೊಂಕಾಗಿ ನಿಮಗೆ ಸಾಗುತ್ತಿರುವಂತಹ ರಸ್ತೆ ಮಾರ್ಗ. ರಸ್ತೆ ಅಂಕುಡೊಂಕಾಗಿ ಆದರೂ ಸುಗಮವಾಗಿ ಸಾಗಲು ನುಣುಪಾದ ರಸ್ತೆ, ಉತ್ತಮವಾದಂತಹ ಡಾಂಬರೀಕರಣ, ಪ್ರಯಾಣ ಮಾಡಲು ಯಾವುದೇ ತೊಂದರೆ ಇಲ್ಲ, ದಣಿವಾಗದೆ ಸಾಗಬೇಕು. ಎಡಗಡೆ ನೀವು ತಿರುಗಿ ನೋಡಿದರೆ ಒಂದು ಆಳವಾದ ತಗ್ಗು ಪ್ರದೇಶ ಕಾಣುತ್ತದೆ. ಅದು ರಾಮದುರ್ಗದ ಒಂದು ಸುಂದರ ನೋಟ. ಈ ಬೆಟ್ಟು ಕಾಡುಗಳಲ್ಲಿ ಸಾಗುತ್ತಾ ಸಾಗುತ್ತಾ ಹೋದರೆ ಕುರಿಗಾಹಿಗಳು ತಮ್ಮ ಕುರಿಗಳನ್ನು ಅಲ್ಲಿಯೇ ಬಿಟ್ಟು ವ ವಿಶ್ರಾಂತಿ ಪಡೆಯುತ್ತಿರುವ ದೃಶ್ಯಗಳನ್ನು ತಾವು ಇಲ್ಲಿ ಕಾಣಬಹುದು. ಅದೇ ರೀತಿಯಾಗಿ ನಾವು ಮುಂದೆ ಸಾಗಿದರೆ ನಿಮಗೆ ಈಗ ಕಂಡದ್ದು ನಾಮಫಲಕ. ಯಾವುದು ಸೂಚನಾ ಫಲಕ ಅಂತಂದರೆ ಇಲ್ಲಿ ಕಾಡು ಪ್ರಾಣಿಗಳಿವೆ, ನೀವು ಎಚ್ಚರಿಕೆಯಿಂದ ಹೋಗಬೇಕು.
ಒಬ್ಬಂಟಿಗರಾಗಿ ಅಥವಾ ನೀವು ಕಾಲು ದಾರಿಯಾಗಿ ಹೋಗುವುದು ಬೇಡ. ಯಾಕಂತಂದರೆ ಇಲ್ಲಿ ಕತ್ತೆ ಕುರುಬ, ನರಿ ಇನ್ನಿತರ ಪ್ರಾಣಿಗಳು ವಾಸಿಸುತ್ತವೆ. ಅವುಗಳಿಂದ ನಿಮ್ಮ ರಕ್ಷಣೆ ಬೇಕಾದರೆ ನೀವು ಒಬ್ಬಂಟಿಗರಾಗಿ ಸಾಗಬೇಡಿ. ಸಾಯಂಕಾಲದ ನಂತರ ಇಲ್ಲಿ ಜನರು ಓಡಾಡುವುದು ವಿರಳ. ಒಬ್ಬಂಟಿಗರಾಗಿ ಹೋಗುವುದಕ್ಕಿಂತಲೂ ವಾಹನಗಳಲ್ಲಿ ಸಾಗುವುದೇ ಲೇಸು. ಇಲ್ಲಿ ನೀವು ಎಡಗಡೆ ಕಾಣುತ್ತಿರುವುದು ಟೆಲಿಕಾಂ ಆಫೀಸಿನ ಒಂದು ನೋಟ. ಜನರು ಪ್ರಯಾಣ ಯಾವ ರೀತಿಯಾಗಿ ಮಾಡುತ್ತಿದ್ದಾರೆ, ತಮ್ಮ ಹೊಟ್ಟೆಪಾಡಿಗಾಗಿ ಎಷ್ಟು ಶ್ರಮ ಪಡುತ್ತಿದ್ದಾರೆ ಅನ್ನುವಂಥದ್ದನ್ನು ತಾವು ಈ ಮಾರ್ಗದಲ್ಲಿ ಕಾಣಬಹುದು. ಮುಂದೆ ಈಗ ಕಾಣ್ತಾ ಇದ್ದೀರಿ ಇಳಕಲ್, ಪಟ್ಟದಕಲ್ಲು, ಬಾದಾಮಿ ಈ ಮಾರ್ಗಕ್ಕೆ ನೀವು ಸಾಗಬಹುದು ಅಂತ. ಮುಂದೆ ಸಾಗಿದಂತೆ ಇಳಿಜಾರ ಪ್ರದೇಶ, ಪ್ರಯಾಣಿಕರು ಎಚ್ಚರಿಕೆಯಿಂದ ಹೋಗಬೇಕು. ಈಗ ನೀವು ಎಡಗಡೆ ತಿರುಗಿ ನೋಡಿದಾಗ ಸುಂದರವಾದಂತಹ ಒಂದು ಕೋಟೆಯನ್ನು ಕಾಣಬಹುದು. ಎಷ್ಟು ಸುಂದರವಾಗಿ ಇದೆ ಅಂತಂದರೆ ನಾವು ಎಷ್ಟೇ ಮರೆಮಾಚಿ ಹೋಗಬೇಕು ಅನಿಸಿದರೂ ಮನಸ್ಸು ಆ ಕಡೆ ತಿರುಗಿಯೇ ತಿರುಗುತ್ತದೆ. ಅದನ್ನು ನೋಡುತ್ತಾ ಸಾಗಿದರೆ ನಾವು ಎಷ್ಟು ಸಾಗಿದ್ದೇವೆ ಅನ್ನೋದನ್ನೇ ಮರೆತು ಬಿಡುತ್ತೇವೆ. ಮುಂದೆ ಸಾಗಿದ ಹಾಗೆ ಸಾಗಿದ ಹಾಗೆ ನಮಗೆ ಇನ್ನೊಂದು ನಾಮಫಲಕ ಸೂಚಿಸುತ್ತದೆ. ಆ ನಾಮಫಲಕವನ್ನು ನೋಡಿದಾಗ ತಮಗೆ ಅನಿಸುತ್ತದೆ, ಈಗ ನಾವು ಹೊರಳುತ್ತಿರುವುದು ಯಾವ ಗ್ರಾಮ ಅನ್ನುವಂಥದ್ದು ತಮಗೆ ತಿಳಿದು ಬಂದಿದೆ. ಈಗ ಮುದಕವಿ ಗ್ರಾಮಕ್ಕೆ ನಾವು ತಿರುಗಿ ಇಳಿಜಾರು ಪ್ರದೇಶದಲ್ಲಿ ಹೋಗುತ್ತಿದ್ದೇವೆ. ನಮಗೆ ಕುರಿಗಳು ಹಾಗೂ ದನಗಳು ಸ್ವಾಗತ ಕೋರಿ ನೋಡಿ ಕುರಿಗಾಹಿಗಳು ಸ್ವಾಗತಿಸಿದವೆ. ನಮಗೆ ಈ ಒಂದು ನೋಟ ನೋಡ್ತಾ ನೋಡ್ತಾ ಹೋದರೆ ಬೇಸರವೇ ಆಗುದು. ಇಲ್ಲಿ ಏನು ಇದೆ, ಯಾವ ಮಹತ್ವ ಇದೆ, ಇಲ್ಲಿಯ ಇತಿಹಾಸ ಏನು ಅನ್ನುವಂಥದ್ದನ್ನು ಕೂಡ ನಾವು ತಮಗೆ ತಿಳಿಸಲು ಇಲ್ಲಿ ಒಯ್ತಾ ಇದ್ದೇವೆ. ಇದು ನೋಡಿ ಕೋಟೆಯ ಒಂದು ಸುಂದರ ನೋಟ. ಈಗ ಮುಂದೆ ಸಾಗಿದಂತೆ ಸಾಗಿದಂತೆ ಒಂದು ದೇವಸ್ಥಾನ ಬರುತ್ತದೆ. ದೇವಸ್ಥಾನಕ್ಕೆ ನಾವು ಹೋಗೋಕ್ಕಿಂತ ಪೂರ್ವದಲ್ಲಿ ಕೋಟೆಯ ದ್ವಾರ. ಈ ಕೋಟೆಯ ದ್ವಾರದ ಪಕ್ಕದಲ್ಲಿಯೇ ಐತಿಹಾಸಿಕ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಾವು ಹಿರಿಯರನ್ನು ಕರೆಸಿದ್ದೇವೆ.
ಇಂದು ನಾವು ಒಂದು ಹೊಸ ದರ್ಶನಕ್ಕಾಗಿ ತಮಗೆ ಕರೆದೊಯ್ತಾ ಇದ್ದೇವೆ. ನಮ್ಮ ಜೊತೆಗಿದ್ದಾರೆ ಬಿ ಎನ್ ದಳವಾಯಿ, ವಿಶ್ರಾಂತಿ ನ್ಯಾಯವಾದಿಗಳು, ಊರಿನ ಹಿರಿಯರು ಹಾಗೂ ಇಲ್ಲಿ ಬೇಕಾದಂಥ ಪ್ರಮುಖ ವ್ಯಕ್ತಿ.
ಇದು ಮುದಕವಿ ಗ್ರಾಮ. ಮುದಕವಿ ಗ್ರಾಮದಲ್ಲಿ ಏನೇನು ಇದೆ, ಐತಿಹಾಸಿಕ ಐತಿಹಾಸಿಕ ಸ್ಥಳಗಳೇನು, ಇಲ್ಲಿಯ ಇತಿಹಾಸ ಏನು ಅನ್ನುವಂಥದ್ದು ಏನೈತಿ ತಿಳಿದುಕೊಳ್ಬೇಕಾಗಿದೆ. ಅದಕ್ಕೆ ಇಲ್ಲಿ ಊರಿನಲ್ಲಿ ರಾಜಮನೆತನದ ಕೋಟೆ ಇದೆ, ದೇಸಾಯಿ ಅವರ ಮನೆ ಇದೆ ಹಾಗೂ ಅನೇಕ ಐತಿಹಾಸಿಕ ದೇವಾಲಯಗಳಿವೆ. ಜೊತೆಗೆ ಒಂದು ಕೆರೆ ಇದೆ. ಆ ಕೆರೆ ಹಾಗೂ ಒಂದು ದೇವಸ್ಥಾನ ಕೂಡ ಇಲ್ಲಿದೆ. ಯಾವ ದೇವಸ್ಥಾನ ಅಂತಂದರೆ ರಾಮದುರ್ಗದಲ್ಲಿ ಇದ್ದಂತಹ ಲಕ್ಷ್ಮೀ ವೀರಭದ್ರೇಶ್ವರ ದೇವಸ್ಥಾನ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಅದೇ ತೆರನಾದ ಒಂದು ದೇವಸ್ಥಾನ ಇಲ್ಲಿಯೂ ಕೂಡ ಇದೆ.
ವೀರಣ್ಣ ದೇವರು
ಆ ಎಲ್ಲ ಇತಿಹಾಸವನ್ನು ನಾವು ತಿಳಿದುಕೊಳ್ಳಲು ಮಾನ್ಯರಿಗೆ ಇಲ್ಲಿಗೆ ನಾವು ಕರೆ ಕೊಟ್ಟಿದ್ದೇವೆ. ಆ ಇತಿಹಾಸವನ್ನು ತಿಳಿದುಕೊಳ್ಳೋಣ.
ಈ ಒಂದು ಸಣ್ಣ ಸಂಸ್ಥಾನ, ಇಪ್ಪತ್ತು ಹಳ್ಳಿ ಸಂಸ್ಥಾನ ಇದು. ಏನು ರೀ ಇಪ್ಪತ್ತು ಹಳ್ಳಿ ಸಂಸ್ಥಾನ ಇದು. ತಮಗೆ ಹೇಳುವುದಂತಂದರೆ ರಕ್ಕಸಗಿ ತಂಗಡಿಗಿ ಕಾಳಗ ಏನಾತಲ್ಲ, ರಕ್ಕಸ ತಂಗಡಿಗಿ ಕಾಳಗ ಬಿಜಾಪುರ ಆದಿಲ್ ಶಾಹಿ ಮತ್ತು ವಿಜಯನಗರ ಅರಸರಿಗೆ, ವಿಜಯನಗರ ಅರಸರಿಗೆ ಬಿಜಾಪುರ ಆದಿಲ್ ಶಾಹಿಗೆ ರಕ್ಕಸಿ ತಂಗಡಿಗಿ ಕಾಳಗ ಆಗ್ತದೆ. ಆ ಒಂದು ಯುದ್ಧದೊಳಗೆ ವಿಜಯನಗರ ಅರಸರು ಸೋಲ್ತಾರೆ. ಸೋತ ಮೇಲೆ ಅವ್ರಿಗೆ ಸಪೋರ್ಟ್ ಮಾಡಿದಂಥವ್ರು ಸಾಮಂತರು, ಸರ್ದಾರ್, ಅವ್ರಿಗೆ ಯಾರ್ಯಾರು ಇರ್ತಾರಲ್ಲ ಅವರೆಲ್ಲರೂ ತಮಗೆ ಹಂಗೆ ತಿಳಿದಿತ್ತು ಹಂಗೆ ಹೋಗಿಬಿಡ್ತಾರೆ ಅವ್ರು. ಮುಂದೆ ಅದರೊಳಗನ ಬಂದವರೊಬ್ಬರು ಈ ಈ ಸಂಸ್ಥಾನಕ್ಕೆ ಬಂದವರು, ಇಲ್ಲಿ ಬಂದವರು.
ಹ್ಞೂ ಹ್ಞೂ
ಇವ್ರು ಫಸ್ಟು ಬಂದದ್ದು ಇಲ್ಲಿ ಇಲ್ಲಿ ಆನೆಗುಂದಿ ಅಂತ ಒಂದು ಊರು ಬರ್ತೈತಿ.
ಸಂಸ್ಥಾನ ಟೈಮ್ದಾಗ
ಅಲ್ಲ, ಆನೆಗು ಅವ್ರು ಅಲ್ಲಿಂದ ಜಾಗ ಬಿಟ್ಟು ಬಂದಮೇಲೆ ವಿಜಯನಗರ ಅರಸರ ಕೈಯಾಗ, ಬಿಜಾಪುರ ಆದಿಲ್ ಕೈಯಾಗ ಸೋತ ಮೇಲೆ ಅದ್ರಾಗ ಒಬ್ಬರು ಸಾಮಂತರು ಅವ್ರು ಹಂಗೆ ಈ ಕಡೆ ಬಂದು ಬಿಡ್ತಾರೆ.
ಹ್ಞೂ ಹ್ಞೂ
ಅವ್ರು ಈ ಕಡೆ ಬಂದಾಗ ಅವ್ರು ಬಂದದ್ದು ಫಸ್ಟ್ ಆನೆಗುಂಜಿಗೆ ಬರ್ತಾರೆ.
ಹ್ಞೂ ಆನೆಗುಂಜಿ.
ಆನೆಗುಂಜಿಗೆ ಬಂದು ಅಲ್ಲಿ ಊರು ಬಂದು ಒಂದು ದೊಡ್ಡ ಹುಡೆ ಕಟ್ತಾರೆ ಆನೆಗುಂಜಿ ಒಳಗೆ.
ಹ್ಞೂ
ಆ ಹುಡೆ ಕಟ್ಟಿ ಅಲ್ಲಿ ವಾಸಸ್ಥಾನ ಮಾಡ್ಬೇಕಂತ ತಿಳ್ಕೊಂಡು ಅವರು ವಿಚಾರದೊಳಗೆ ಬಂದಿರ್ ಅದನ್ನು ಮಾಡ್ತಾರೆ. ಆದರೆ ಅಲ್ಲಿ ನೀರಿನ ಫೆಸಿಲಿಟಿ ಇಲ್ಲದಂಗೆ ಆಕತ್ತೆ ಅವ್ರಿಗೆ. ನೀರಿನ ಫೆಸಿಲಿಟಿ ಇರಲಾರ್ದಕ್ಕೆ ಅವರು ಅಲ್ಲಿ ಅದನ್ನು ವಾಸಸ್ಥಾನ ಮಾಡಬಾರ್ದು ಅನ್ನುವಂಥದ್ದು ಒಂದು ವಿಚಾರಕ್ಕೆ ಬರ್ತಾರೆ. ಇದನ್ನು ನಿಮ್ಗೆ ಯಾಕೆ ಹೇಳಿನಿ ಅಂದ್ರೆ, ವಿಜಯನಗರ ಅರಸರ ಕ್ಯಾಪಿಟಲ್ ಸಿಟಿನೂ ಆನೆಗುಂದಿ,
ಆನೆಗುಂಜಿ
ಅದ ಹೆಸರು ಅದಕ್ಕೆ ಇಲ್ಲತ್ತಾರ ಅವ್ರು.
ಆನೆಗುಂಜಿ.
ಹಾಂ, ಅದು ಇಲ್ಲ ಆಮೇಲೆ ಆನೆಗುಂದಿ ಆನೆಗುಂದಿ ಅಂತೀವಿ ಅದನ್ನು,
ಈಗ ನಾವು ರೂಢಿ ಭಾಷೆ ಒಳಗೆ ಆನೆಗುದ್ದಿ.
ಆನೆಗುಂದಿ ಅಂತೀವಿ,
ಹಾಂ, ಅಂದ್ರೆ ಮೂಲತಃ ಏನೈತಿ ಆನೆಗುಂಜಿ.
ಆನೆಗುಂದಿ.
ಇದು ಯಾಕಂತಾರೆ ಪ್ರಿಯ ವೀಕ್ಷಕರೇ, ಇದು ಇತಿಹಾಸದ ಒಂದು ಪುಟ ತಿರುವಿದಾಗ ಆನೆಗುದ್ದಿ ಗ್ರಾಮ ರಾಮದುರ್ಗ ತಾಲೂಕಿಗೆ ಸಂಬಂಧಪಟ್ಟಂಥದ್ದು.
ಹಾಂ,
ಅದು ಮೂಲತಃ ಆನೆಗುಂಜಿ.
ಹೌದು.
ಹೇಳಿ ಮುಂದುವರ್ಸಿ.
ಅಲ್ಲಿಂದ ಅವರು ಇವರು ಅಲ್ಲಿ ಕೆಲವೊಂದು ದಿವಸ ಇದ್ದು ಅವರಿಗೆ ಅದು ಸರಿ ಅನಿಸಲ್ದು ಅವ್ರಿಗೆ ವಾತಾವರಣ.
ಹ್ಞೂ
ಕುಡಿಯೋ ನೀರಿನ ಫೆಸಿಲಿಟೀಸು ಅದು ಇದು ಸರಿ ಅನ್ನಿಸ್ಲಾರ್ದಕ್ಕೆ ಅವರು ಮುಂದೆ ಮುದೇನೂರಿಗೆ ಬಂದು ವಾಸಸ್ಥಾನ ಮಾಡ್ತಾರೆ.
ಹ್ಞೂ ಹ್ಞೂ
ಮುದೇನೂರೊಳಗೆ ಅಲ್ಲಿ ಊರಾಗ ಒಂದು ಕೋಟೆ ಗೋಡೆ ಅದು ಕಟ್ಕೊಂಡು ಕಟ್ಕೊಂಡು ಅಲ್ಲಿ ಇರ್ಬೇಕಂತ ತಿಳ್ಕೊಂಡು ಹೊಡೆ ಐತಿ ಹೊಡೆ ಐತಿ ಸುತ್ತಲ್ಲಿ ಅಲ್ಲಿ ಕೋಟೆ ಗೋಡೆನೂ ಐತಿ.
ಒಂದು ಉಡೆ ಐತೆ ಅಲ್ಲಿ, ಉಡೆ ಕೋಟೆಗಳು. ಹ್ಞೂ ಹ್ಞೂ
ಅಲ್ಲಿ ಇರ್ಬೇಕಂತ ತಿಳ್ಕೊಂಡು ಇವರು ಪ್ರಯತ್ನ ಮಾಡಿದಾಗ ಕೆಲವೊಂದು ದಿವಸ ಇರ್ತಾರೋ, ಮತ್ತು ಅಲ್ಲಿ ಅವ್ರಿಗೆ ಯಾಕೋ ಅವ್ರಿಗೆ ಅದು ಸರಿ ಅನಿಸೋದಿಲ್ಲ. ಸರಿ ಅನಿಸೋದಿಲ್ಲ ಅಂದ ಕೂಡಲೇ ಅವ್ರಿಗೆ ಅವರು ಅಲ್ಲಿ ಅಲ್ಲಿಂದ ಬಿಟ್ಟು ಬಂದಾಗ ಅವ್ರು ಯಾರ್ಯಾರು ಇದ್ದರು, ಅದ್ರಾಗ ಲೀಡರ್ಶಿಪ್ ಯಾರ್ಯಾರು ಇದ್ದರು ಅದೇನು ನನಗೂ ಗೊತ್ತಿಲ್ಲ.
ಮತ್ತು ಮುದೇನೂರು ಗ್ರಾಮದೊಳಗೆ ಆಗಿನ ಕಾಲದ ಅಂದ್ರೆ ಆ ಸಂಸ್ಥಾನದ ಕಾಲದ ಹಳೆ ಗುಳಿ ಗುಡಿಗಳು ಅದಾವೆ, ಈಗನೂ ನಾವು ನೋಡೋಕೆ ಅಲ್ಲಿ ಸಿಗ್ತಾವೆ.
ಗುಡಿಗಳು ಹೌದು ಹೌದು ಏನು ರೀ ಮುಂದೆ ಅದನ್ನು ಅವರು ಅಲ್ಲಿಂದ ಅಲ್ಲಿಗೆ ಯಾರ್ಯಾರು ಲೀಡರ್ಶಿಪ್ಪಲ್ಲಿ ವಸ್ತಿ ಇದ್ದಾಗ ಅವ್ರಿಗೆ ಅದ್ರಾಗ ಒಬ್ರಿಗೆ ಯಾರಿಗೆ ಸ್ವಪ್ನದೊಳಗೆ ಇಲ್ಲ ನೀವು ಇಲ್ಲಿ ಬೇಡ ಇಂಥಲ್ಲಿ ಹೋಗ್ರಿ
ಹ್ಞೂ ಹ್ಞೂ
ಈ ಸ್ಥಾನಕ್ಕೆ, ಇಲ್ಲಿ ಬಂದು ಅವರು ವಾಸಸ್ಥಾನ ಮಾಡ್ತಾರೆ.
ಸರಿ,
ಏನು ರೀ ಇಲ್ಲಿ ಬಂದು ವಾಸಸ್ಥಾನ ಅಂದ್ರೆ ಇಲ್ಲಿ ಕಾಯಂ ತರೀಕ ಇಲ್ಲೇ ಇರಬೇಕು ಅಂಥೇಳಿ ಅವರು ಒಂದು ಈಗೇನು ಇಲ್ಲಿ ಏನು ಇದು ಹೊರಗಿನ ಸುತ್ತಿ ಕೋಟೆ ಗೋಡೆ ಅಲ್ಲ, ಒಳಗಿನ ಸುತ್ತ ಕೋಟೆ ಗೋಡೆ ಒಂದದ.
ಇರಬೇಕು. ಹ್ಞೂ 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 ಭದ್ರಕೋಟೆಗೆ ಎರಡು ಬುನಾದಿಗಳು, ಒಳಗಿನ ಒಂದು, ಹೊರಗಿನ ಒಂದು.
ಏನು ರೀ ಹಾಂ ಹೊರಗಿನ ಒಂದು ಈ ಒಳಗಿನ ಸುತ್ತಿನ ಕೋಟೆ ಗೋಡೆಗೆ ಅದಕ್ಕೂ ದ್ವಾರ ಬಾಗಿಲನ್ನದ.
ಹ್ಞೂ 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 ಹ್ಞೂ
ಅಲ್ಲಿ ಅಲ್ಲಿ ಬಂದು ಅವರಿಗೆ ಅಲ್ಲಿ ಇರಾಕಂತೇಳಿ ಅಲ್ಲಿ ಮನೆ ಇತ್ತು ರೀ, ಸಂಸ್ಥಾನಿಕರದು ಮನೆ ಅಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ
ಇದು ಹಂಗೆ ಇದು ಸದರ್ ಅಂಥೇಳಿ ಇದು ನ್ಯಾಯ ನಿಗಾರಿ ಬಗೆಹರ್ಸಕ್ಕೆ ಮಾಡಿದ್ದಿದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಮನೆ ಇತ್ತು ಅವ್ರದ್ದು, ಅಲ್ಲಿ ಇರ್ತಿದ್ರು ಅವರು. ಅಲ್ಲಿ ಇರ್ತಿದ್ರು ಅನ್ನೋಕೆ ಒಂದು ಪ್ರೂಫ್ ಅಂದ್ರೆ ಅಲ್ಲೊಂದು ಗುಡಿ ಅದ, ಗುಡಿ ಬಿದ್ದೈತಿಗದ.
ಹ್ಞೂ
ಆ ಗುಡಿ ಈಶ್ವರ ದೇವ್ರ ಗುಡಿ ಅದ.
ಹ್ಞೂ ಹ್ಞೂ
ಆ ದೀಪಮಲಿ ಕಂಬರು ಐತಿ ಈಗೂ ಒಂದು ಕಟ್ಟಿ ದೀಪಮಲಿ ಕಂಬ, ಆ ಈಶ್ವರ ದೇವ್ರ ಗುಡಿ ಇತ್ತು.
ಹ್ಞೂ
ಆ ಈಶ್ವರ ದೇವ್ರ ಗುಡಿ ಯಾಕೆ ಅದು ಇವ್ರದ್ದು ಅಂತ ಅನ್ನೋಕೆ ಹಂಪಿ ವಿಜಯನಗರ ಅರಸರದು ಮನಸ್ಸು ಮನೆದೇವರು ವಿರೂಪಾಕ್ಷ ದೇವರು.
ವಿರೂಪಾಕ್ಷಿ.
ಅದೇ ಸೇಮ್ ಇಲ್ಲೇ ಅವರು ವಿರೂಪಾಕ್ಷ ದೇವ್ರನ್ನ ಇಲ್ಲಿ ಸ್ಥಾಪನೆ ಮಾಡ್ಕೋತಾರೆ.
ಸರಿ.
ಏನು ರೀ ಇದ್ದಾಗ ಅವ್ರಿಗೆ ಅದು ಕಾಲಕ್ರಮೇಣ ಹಂಗೆ ಮುಂದೆ ಏನಾಗ್ತದೆ ಅಂದ್ರೆ ಈ ಸಂಸ್ಥಾನಿಕರಿಗೆ ಹೆಚ್ಚಾಗಿ ಗಂಡವಂಶ ಭಾಳ ಕಡಿಮೆ.
ಹ್ಞೂ ಹ್ಞೂ
ಸಂಸ್ಥಾನಿಕರಿಗೆ ಗಂಡವಂಶ ಇಲ್ಲ, ಬರೀ ಹೆಣ್ಮಕ್ಳ ಇದು ಭಾಳ.
ಹ್ಞೂ
ಇವರು ಲಾಸ್ಟ್ ಇವರಿಗೆ ಈ ಸಂಸ್ಥಾನಕರ ಕಡೀ ಮಾಲಕ್ತಿ ಪ ರಾಣಿ ಪಾರ್ವತಿ ದೇವಿ ಅಂತೇಳಿ. ರಾಣಿ ಪಾರ್ವತಿ ದೇವಿ ಅನ್ನುವಾಕಿ ಈ ಸಂಸ್ಥಾನದ ಮಾಲಕರು.
ಏನು ಆಕೆಗೂ ಮಕ್ಕಳು ಇರೋದಿಲ್ಲ, ಮರಿ ಇರೋದಿಲ್ಲ.
ಹ್ಞೂ
ಮತ್ತು ಆವಾಗಿನ ಕಾಲಕ್ಕೆ ಇಪ್ಪತ್ತು ಸಂಸ್ಥಾನದನ್ನು ಆಡಳಿತ ಮಾಡ್ಬೇಕಾದ್ರೆ ಅವಾಗ ಇಲ್ಲಿ ಸಮೀಪದಾಗ ಅರಸು ಮನೆತನ ಅಂದ್ರೆ ಗಜೇಂದ್ರಗಡ
ಹ್ಞೂ
ಘೋರ್ಪಡೆ. ಆ ಗಜೇಂದ್ರಗಡ ಘೋರ್ಪಡೆಯವರ ಸ್ವಲ್ಪ ಸಹಾಯ ತೊಗೊಂಡು ಆಕೆ ಆಡಳಿತ ಮಾಡ್ತಿರ್ತಾರಪ್ಪ ಪಾರ್ವತಿ ದೇವಿಯವರು.
ಹ್ಞೂ ಹ್ಞೂ
ಅವರಿಗೆ ಇಲ್ಲಿಂದ ಹೋಗ್ಬೇಕಲ್ಲಪ್ಪ ಇದ್ರ ಮೇಲೆ, ಅವ್ರು ಹಿಂಬಾಲಿ ಹೋಗುವಾಗ ಅವ್ರ ಹಿಂಬಾಲಿ ನಮ್ಮ ಮನೆತನದವರು ಇಬ್ಬರು ಒಬ್ರು ಇರ್ತಾರೆ ಅಲ್ಲಿ, ಹೊನ್ನಯ್ಯ ದಳವಾಯಿ ಅಂತ.
ಹ್ಞೂ
ನಮ್ಮ ಮನೆತನದವರು ಮೂರು ಪುರುಷರು ಸಂಸ್ಥಾನದ್ದು ದಂಡನಾಯಕರು ದಂಡನಾಯಕರು ಹ್ಞೂ ಅವರು ಹಿಂಬಾಲಿ ಕಾಯಂ ಅವ್ರು ಕೂಡಿರ್ತಾರೆ.
ಹೊನ್ನಯ್ಯ ಹೊನ್ನಯ್ಯ ದಳವಾಯಿ ಹ್ಞೂ ಹ್ಞೂ
ಮುಂದೆ ಅದು ಎಲ್ಲಿಗೆ ಬರ್ತದ ಪರಿಸ್ಥಿತಿ ಅಂದ್ರೆ, ಅವರು ಮುಧೋಳ ತಾಲೂಕು ಕುಳಲಿ ಅಂತೇಳಿ ಒಂದು ಊರು ಬರ್ತದೆ. ಮುಧೋಳ ತಾಲೂಕು ಕುಳಲಿ ಮತ್ತು ಈ ಮುದುಕವಿ ಎರಡೂ ಬೀಗರಾಗ್ತಾರೆ.
ಹಾಂ, ಬೀಗಮಂತನ
ಹೆಂಗಾಗ್ತಾರೋ ನನಗೆ ಗೊತ್ತಿಲ್ಲ, ದಯವಿಟ್ಟು.
ಹ್ಞೂ ಹ್ಞೂ
ಅದು ಯಾವ ಏನು ಇವರು ಹೆಣ್ಣು ಕೊಡ್ತಾರೋ ಅಥವಾ ಅವ್ರು ಇವ್ರಿಗೆ ಹೆಣ್ಣು ಕೊಟ್ಟಿರ್ತಾರೋ ಅದು ಗೊತ್ತಿಲ್ಲ.
ಅವ್ರು ಹೆಣ್ಣು ಕೊಡ್ತಾರೆ. ಹ್ಞೂ ಹ್ಞೂ
ಅದು ಬೀಗ್ತನ ಆಗ್ತಿರ್ತದೆ. ಅವ ಕುಳಲಿ ಮುದುಕ ವೆಂಕ ವೆಂಕಟೇಶ್ ಮುದುಕ ಅಂಥೇಳಿ ಆ ಮುದುಕಗೂ ಈ ಪಾರ್ವತಿ ದೇವಿ ಅವ್ರದ್ದು ಆಡಳಿತ ಮುಗೀತು ರೀ ಒಂದು ಚಾಪ್ಟರ್ ಅಲ್ಲಿಗೆ.
ಹ್ಞೂ
ಅವ್ರದ್ದು ಆಡಳಿತ ಮುಗಿದ ಮೇಲೆ ಆ ಮುಳು ಮುಧೋಳದವರು ಕುಳಲಿ ಮುದುಕ ಇಲ್ಲಿ ಬಂದು ಆಡಳಿತ ಮಾಡಕ್ಕೆ ಬರ್ತಾನೆ. ಈ ಸ್
ಇವರ ಆಡಳಿತ ಮುಗಿದ ನಂತರ ಕುಳಲಿ ಅವರು ಬಂದು ಏನೈತಿ ಈ ಇಲ್ಲಿ ಆಡಳಿತ ಏನೈತಿ ತಮ್ಮ ಕೈಯಾಗ ತಗೋತಾರೆ.
ಈ ತಗೋತಾರೆ. ತಗೊಂಡಾಗ ಆವಾಗ ಅವಂಗೂ ಗಂಡು ಮಕ್ಕಳು ಉಳಿದಲ್ಲ, ಒಂದೇ ಹೆಣ್ಮಗಳು.
ಹ್ಞೂ ಹ್ಞೂ ಅಂದ್ರೆ ಇಲ್ಲಿ ಇನ್ನೊಂದು ವಿಷಯ ಗಮನದಲ್ಲಿ ಏನು ಬರ್ತೈತಿ ಅಂತಂದ್ರೆ, ರಾಜಮನೆತನದ ಅಂದ್ರೆ ಬ್ರಿಟಿಷರ ಆಳ್ವಿಕೆಯಂತ ಪೂರ್ವದಲ್ಲಿ ಹೆಚ್ಚಾಗಿ ರಾಜಮನೆತನದಲ್ಲಿ ಗಂಡಿನ ವಂಶವನ್ನೇ ಒಂದು ಸ್ವಲ್ಪ ಕಡಿಮೆ, ಅವರು ಹೆಚ್ಚಾಗಿ ಏನೈತಿ ದತ್ತು ಪುಸ್ತಕರ ತಗೊಂಡು ಏನೈತಿ ರಾಜವಂಶವನ್ನು ನಡೆಸ್ಕೊಂತ ಬಂದಿರ್ತಾರೆ.
ಹೇಳು ಕೇಳಿ. ಹೌದು, ಕಡಿಮೆ ನ ಬಂದಿರ್ತಾರೆ.
ಆವಾಗ ಬ್ರಿಟಿಷರ ಕಾಲದಾಗ ಒಂದು ನಾವು ಕಾನೂನು ಮಾಡಿದ್ದನ್ನು ಇಲ್ಲಿ ನೆನಪಿಸ್ಕೋಬೋದು.
ಹೌದು,
ಯಾಕಂತಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂಥ ಕಾನೂನನ್ನು ಏನೈತಿ ಅವನು ರೂಪಿಸ್ತಾರೆ.
ಹಕ್ಕಿಲ್ಲ ಅನ್ನೋಂಗೆ ಕಿತ್ತೂರ್ದು ಹಂಗೆ ಆತಲ್ರಿ ಮತ್ತೆ.
ಹಾಂ ಹಾಂ ಅಂದ್ರೆ ಇತಿಹಾಸ ಪುಟಗಳನ್ನ ನಾವು ಹಿಂದಕ್ಕೆ ಮೆಲುಕು ಹಾಕಿದಾಗ ನೋಡಿದಾಗ ಏನೈತಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂಥ ಆಡಳಿತ ಆ ಬ್ರಿಟಿಷರು ಯಾಕೆ ಮಾಡಿದ್ರು ಅನ್ನುವಂಥದ್ದಕ್ಕೆ ಏನೈತಿ ಈಗ ಇದೆ ಈ ನಮಗೆ ನೆನಪಿಗೆ ಬರ್ತೈತಿ. ಹೌದು.
ಅದು ಅವರು ಅದಕ್ಕೆ ಅವರು ಆ ಒಬ್ಬಕ್ಕೆ ಹೆಣ್ಮಗಳು ಯಾರಿಗೆ ಕುಳುಲಿ ಮುದುಕಗೆ ಅವ್ರು ಇಲ್ಲಿ ಆಡಳಿತ ನಡೆಸ್ತಾರೆ ರೀ ಬಂದ.
ಹ್ಞೂ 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 ಹ್ಞೂ
ಆ ಅವಾಗೇನು ಆ ಮುದುಕ ಒಬ್ಬಕ್ಕೆ ಮಗಳಿರ್ತಾರಲ್ಲ, ಆ ಮಗಳನ್ನು ಗೊರವಂಕೊಳಕ್ಕೆ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಗೊರವಂಕೊಳ್ಳ ಇನಾಮದಾರ್ ಮನೆಗೆ
ಈ ಗೋರ್ಮಕಳ ಅಂದ್ರೆ ಈಗ ನಾವು ಅದಕ್ಕೆ ಎಲ್ಲಿ ಕಾಣ್ತೀವಿ ಗೋರ್ಮಕಳ?
ಸವದತ್ತಿ ಹತ್ತಿರ.
ಹಾಂ ಹಾಂ
ನೀವು ಸವದತ್ತಿಂದ ನೀವು ಇತ್ತಾಗ ಮುನವಳ್ಳಿಗೆ ಏನು ಬರ್ತೀರ, ಹಾಂ, ಅಲ್ಲಿ ಮುನವಳ್ಳಿ ಬರುವಾಗ ಅಂದ ವೇನೈತೆ ಗೊರನ್ಕೊಳ.
ಮುನವಳ್ಳಿಗೆ. ಹಾಂ ಹಾಂ ಅಲ್ಲಿ ಹಾಂ ಗೊರವನ್ಕಳು. ಯಾಕಂತಂದ್ರೆ ನಾ ಇತಿಹಾಸನ ಇದು ಯಾಕೆ ಮರುಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಜನರಿಗೆ ಇದರ ಅರಿವಾಗಲಿ ಅಂತಂದ್ರೆ ಎಲ್ಲಿ ಗೊರವಿನಕೊಳ್ಳ ನಾವು ಹಂದೀವಿ ಅಷ್ಟೇ, ಆದರೆ ಎಲ್ಲಿ ಐತೆ ಅನ್ನುವಂಥದ್ದು ತಿಳ್ಕೊಳ್ಳೋ ಸಂಬಂಧ ಈ ಪ್ರಶ್ನೆ ಮಾಡಿ.
ಹೌದು, you are ರೈಟ್. ಆ ಗೊರಂಕೊಳ್ಳ ಇನಾಮದಾರ್ಗೆ ಕೊಡ್ತಾರೆ ಅವರನ್ನು.
ಹ್ಞೂ ಹ್ಞೂ
ಅವರಿಗೆ ಅದು ಮತ್ತೆ ಕೆಲವೊಂದು ನಡಕ್ಕೆ ನೆನಪಾದಂಗೆ ಆದಂಗೆ ಹೇಳ್ತೇನೆ ನಿಮ್ಗೆ.
ಹೇಳಿ ಹೇಳಿ.
ಅವರಿಗೆ ಗೊರಕೊಳ್ಳದಾಗ ಕೊಟ್ಟಾಗ ಅವ್ರಿಗೆ ನಾಲ್ಕು ಒಬ್ಬರೇ ಗಂಡು ಮಗ,
ಗಂಡು ಮಗು, ಮೂರು ಜನ ಹೆಣ್ಣು ಮಕ್ಕಳು, ಒಬ್ಬ ಗಂಡು ಮಗ.
ಹೆಣ್ಮಕ್ಳು ಇದ್ದಿಲ್ಲ ರೀ, ಇದ್ದಿದ್ದಿಲ್ಲ, ಒಬ್ಬನೇ ಗಂಡು ಮಗ.
ಇದ್ದಿಲ್ಲ. ಹಾಂ ಹಾಂ ಇದ್ದಿಲ್ಲ. ಹ್ಞೂ ಹ್ಞೂ
ಅವನೇ ಅವನೇ ಮುಂದೆ ಈ ಸಂಸ್ಥಾನಕ್ಕೆ ಮುಧೋಳಕ್ಕೆ ಮತ್ತು ಗೊರಕೊಳಕ್ಕೆ ಮೂರಕ್ಕೂ ಮಾಲಕ ಅಕ್ಕ ನಾವು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಇದಕ್ಕೂ ಮಾಲಕರೇ ಇಲ್ಲ, ಅದಕ್ಕೂ ಯಾರಿಲ್ಲ.
ಅದಕ್ಕೆ ಇಲ್ಲ. ಹೌದು ಹೌದು.
ಹಿಂಗೆ ಮತ್ತು ಅವನೇ ಇದಕ್ಕೂ ಇವಕ್ಕೆ
ಮೂರು ಮನೆತನಕ್ಕೆ ಏನೈತಿ ಒಬ್ಬನೇ ಪುತ್ರ ಇರುವುದರಿಂದ ಏನೈತಿ ಆತನೇ ಅದಕ್ಕೆ ಆಸ್ತಿ ಒಡೆಯನಾಗ್ತಾನೆ.
ಹಾಂ ಹಾಂ ಅಷ್ಟು ಒಡೆಯನಾಗ. ಮುಂದೆ ಅವರಿಗೆ ಅವರು ಹನುಮಂತರಾವ್ ಅಂತ ಇದ್ದರು ರೀ,
ಹ್ಞೂ
ಗೊರಂಕೊಳ್ಳಿ ಇನಾಮದಾರ. ಅವ್ರಿಗೆ ನಾಲ್ಕು ಮಂದಿ ಮಕ್ಕಳು. ನಾಲ್ಕು ಮಂದಿ ಒಳಗೆ ಒಬ್ಬ ವೆಂಕಟ್ರಾವ್ ಅಂತೇಳಿ ಹಿರಿಯ ಅಲ್ಲೇ ಗೊರಂಕೊಳಕ್ಕೆ ಇರ್ತಿದ್ದರು.
ಹ್ಞೂ ಹ್ಞೂ
ಮುಂದೆ ಈಗ ಈಗ ಒಬ್ಬರು ಬಟ್ಕುರ್ಕಿಗೆ ಇರ್ತಾರೆ ರೀ,
ಹ್ಞೂ
ಬಾಳಾ ಸಾಹೇಬ್ ಅಂತೇಳಿ ಅದಾರ.
ಈಗ ಅದಾರ ಅವ್ರು ಪ್ರೆಸೆಂಟ್. ಹಾಂ ಹಾಂ
ಮತ್ತು ತಾವು ಹೋಗಕ್ಕೆ ಅಡ್ಡಿ ಇಲ್ಲ, ಹೋಗಿ ಭೇಟಿ ಆಗಕ್ಕೆ ಅಡ್ಡಿ ಇಲ್ಲ, ಅಲ್ಲೇ ಬಡ್
ಹ್ಞೂ ಹ್ಞೂ ಈಗ ಹೇಳ್ಬೇಕಂತಂದ್ರೆ ಬಟ್ಕುರ್ಕಿ ಒಳಗೆ ಬಾಳಾ ಸಾಹೇಬರು ಅಂತ ಅದಾರ.
ಅದಾರ.
ನಾವು ಒಂದಿಲ್ಲ ಒಂದು ದಿವಸ ತಮ್ಮಗೂಡ ಸಂದರ್ಶನಕ್ಕೆ ಬರ್ತೀವಿ. ಈ ವಿಷಯ ತಮಗೆ ನೆನಪಿರಲಿ.
ಹಾಂ,
ಹೇಳಿ.
ಅಲ್ಲಿ ಅವರು ಬ ಅದ್ರಾಗ ಒಬ್ಬರು ಕುಮಾರ್ ಅಂತ ತಿಳ್ಕೊಂಡು ಅವರು ಈ ಈ ಇದು ಮುದುಕವಿ ದೇಶಗತಿ ಅವ್ರಿಗೆ ಬಂದಿತ್ತು, ಅವ್ರಿಗೆ ಸಾಕು.
ಹ್ಞೂ ಹ್ಞೂ
ಅವ್ರು ಇಲ್ಲಿ ಬಂದು ಇರಾಕೆ ಹತ್ತಿದ್ರು ರೀ ಕುಮಾರ್ ಅವ್ರು.
ಹ್ಞೂ ಕುಮಾರ್ ಅವರು. ಹ್ಞೂ
ತಾಲೂಕು ಪಂಚಾಯತಿ ಮೆಂಬರ್ನೂ ಮಾಡಿದ್ವಿ ಅವ್ರನ್ನ.
ಇಲ್ಲಿ. ಹಾಂ, ಅಂದ್ರೆ ಈಗ ಇತ್ತಿತ್ತಲಾಗಿ.
ಹಾಂ, ಇತ್ತಿತ್ತಲಾಗಿ.
ಸರಿ.
ಹ್ಞೂ ಮುಂದೆ ಅವರು ಭಾಳ ಹ್ಯಾಬಿಚುವಲ್ ಆಗ್ಬಿಟ್ರು, ಹೀಗಾಗಿ ಉಳಿಲಿಲ್ಲ
ಹ್ಞೂ ಹ್ಞೂ ಪ್ರಕೃತಿ ಇಲ್ಲಿದ ಅವರಿಗೆ ಹೊಂದಿಕೊಳ್ಳಿಲ್ಲ.
ಅಂದ್ಕೊಳ್ಳಿ. ಇದು ಈಗಿನ ಈಗಿನ ಪ್ರೆಸೆಂಟ್ಗೆ ಬಂದೀವಿ ನಾವು.
ಹ್ಞೂ ಹ್ಞೂ
ಹಳೆ ಸುದ್ದಿ ಅಂದ್ರೆ ಮತ್ತೆ ನಿಮ್ಗೆ ಹೇಳೇನಿ, ಮತ್ತೆ ಯಾವುದು
ಅಂದ್ರೆ ಈಗ ಇಲ್ಲಿ ಒಂದು ಕೆರೆ, ಐತಿಹಾಸಿಕ ಕೆರೆ ಐತೆ ಅಂತ ಕೇಳ್ತೀವಿ.
ಐತಿ ಐತಿ. ಇದು
ಆದ ಐತಿಹಾಸಿಕ ಕೆರೆ ಅನ್ನಕ್ಕೆ ಏನು ಕಾರಣ?
ದೇಶಗತಿ ದೇಶಗತಿನೇ ಅದನ್ನು ಕಟ್ಟಿಸಿದ್ರು ಕೆರೆ.
ಹ್ಞೂ ಹ್ಞೂ
ಈ ಈ ಸಂಸ್ಥಾನಿಕರ ಆ ಕೆರೆ ಮಾಡಿದ್ದೆ.
ಮಾಡಿದ್ದು. ಹಾಂ, ಅಂದ್ರೆ ನೀರು ಬಳಕೆ ಅಂತಾರೆ.
ಹೌದು
ಊರು ಎಲ್ಲಿ ನಾವು ನೆಲೆಸಿವು ಅಲ್ಲಿ ನೀರಿನ ಏನೈತಿ ಅನಾನುಕೂಲ ಆಗದೇ ಇರಲಿ ಅನ್ನುವಂಥದ್ದು ಏನೈತಿ ಕೆರೆ ಮಾಡಿದ್ರು.
ಹೌದು ಹೌದು ಹೌದು.
ಆ ಈಗ ಈ ಕೆರೆ ಏನೈತಿ ಮಳೆ ನೀರು ಅಲ್ದ ಏನೈತಿ ಕಿನಾಲದ ನೀರು ನಿಂತೂ ತುಂಬಿಸ್ತಾರ ಅನ್ನುವಂಥದ್ದು ಮಾತು ಕೇಳ್ತೈತಿ.
ಕೆನಾಲ್ ನೀರು ನಾವು ಇತ್ತಿತ್ತಲಾಗಿ ನಾವು ಮಾಡಕ್ಕೆ ಹತ್ತಿದ್ದೀವಿ ಅದನ್ನು.
ಹಾಂ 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 ಸರಿ. ಅಂದ್ರೆ ಮಳೆಗಾಲ ಮಳೆ ಸ್ವಲ್ಪ ಅಭಾವ ಕಡಿಮೆ.
ಮೊದಲ ಪೂರ್ವಜರ ಕಾಲಕ್ಕೆ ಇವರೆಲ್ಲ ಸಣ್ಣವ್ರಿದ್ದ ಅವಾಗ ಮಳೆಗಾಲ ದೊಡ್ಡ ಹಾಕಿದ್ದು ರೀ.
ಹೌದು ಹೌದು.
ಕೆರೆನ ಆರು ಮನೆ ಫುಲ್ ಹಾಕಿತ್ತು.
ಹ್ಞೂ ಹ್ಞೂ ಹ್ಞೂ
ನೀರು ಮಳೆಗಾಲ ದೊಡ್ಡ ಆಗ್ಲಾರ್ದಕ್ಕೆ ಕೆನಾಲ್ ನೀರು ಅದಕ್ಕೆ ಬಳಕೆ ತೊಗೊಳಕ್ಕೆ ಹಚ್ಚಿದ್ವಿ ಹಾಕ್ತಿದ್ವಿ.
ಹ್ಞೂ ಹ್ಞೂ ಅದಕ್ಕೆ ಹಾಂ ಬಳಕೆಗೆ ತೊಗೊಳಕತ್ತೀರಿ. ಸರಿ ಸರಿ.
ಬಟ್ ಒಂದು ಏನಂತಂದ್ರೆ ಸರ್ವಸಾಧಾರಣ ನಮ್ಮ ತಾಲೂಕದೊಳಗೆ ಎರಡನೇದಲ್ಲ ಮೂರನೇದು ಇರ್ಬೇಕು.
ಹ್ಞೂ ಹ್ಞೂ
ನಲವತ್ತೆರಡು ಎಕರೆ ಐತಿ ಕೆರೆ.
ಅದು ಕೆರೆ ಏರಿಯಾ ನಲ್ವತ್ತೆರಡಕ್ಕೆ ಭಾಳ ದೊಡ್ಡ ದೊಡ್ಡ ಕೆರೆನೇ ಆತದ್ದು.
ದೊಡ್ಡ ಈಚ ಕಡೆ ಒಂದು, ಆ ಕಡೆ ಒಂದು ಅದ ಕೆರೆ.
ಆ ಕಡೆ ಎರಡು ಕಡೆ ಯಾರಿಗೆ ಅಂದ್ರೆ ಇದನ್ನು ನೀರಾವರಿಗೂ ಬಳಸ್ತಾರೋ ಅಥವಾ ಕುಡಿಯೋ ನೀರಿನ ಸಲುವಾಗಿ?
ಇಲ್ಲ, ನೀರಾವರಿಗೆ ಇಲ್ಲ ರೀ, ನೀರಾವರಿಗಿಲ್ಲ.
ಹಾಂ, ಕುಡಿಯೋ ನೀರಿನ ಸಲುವಾಗಿ. ಹಾಂ ಹಾಂ
ಬಟ್ ಏನಾಗೈತೆ ಅಂದ್ರೆ ಇಲ್ಲಿ ಏನು ಒಂದು ಎಂಟತ್ತು ಊ ನಾಲ್ಕೈದು ಊರುಗಳು ಎಲ್ಲ ದನಗಳು ಭಾಳ ರೀ ನಮ್ಮಲ್ಲಿ.
ಹ್ಞೂ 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 ಹೌದು.
ಗುಡ್ಡ ಭಾಳ ಅಲ್ಲ, ದನಗಳೆಲ್ಲ ಗುಡ್ಡ ಹಿಡಿದು ಮೇಯ್ಸ್ಕೊಂತ ಬಂದು
ಹ್ಞೂ
ಈ ಕೆರೆಗೆ ಬಂದು ನೀರು ಕುಡಿಸ್ಕೊಂಡು ಹೋಗ್ಬಿಡ್ತಾವೆ.
ಹೌದು ಹೌದು
ದನಕರಿಗೆ ಕುಡಿಯಾಕೆ ನೀರಿನ ಸಂಬಂಧ ಇದನ್ನು ಮಾಡಿದ್ದು.
ಮಾಡಿದ್ದೈತಿ ಮಾಡಿದ್ದೈತಿ ಎರಡು ಕೆರೆಗಳಿಂದ.
ಮತ್ತು ಅರ್ಬಿ ಒಗ್ಗಿದ್ದು ಪಗ್ಗಿದ್ದು ಹೆಣ್ಮಕ್ಳು ಇದು ಒಂದು.
ಹ್ಞೂ ಹ್ಞೂ ಹಾಂ ಹಾಂ
ಇನ್ನು ಎರಡನೇದು, ಅಕಸ್ಮಾತ್ ಹಂಗೆ ಪರಿಸ್ಥಿತಿ ಯುದ್ಧ ಕಾಲಕ್ಕೆ ಇವೆಲ್ಲ ಪ್ಯಾಕ್ ಇರ್ತಿದ್ದು ರೀ ಇವು ನಾಲ್ಕು ಕಡೆ.
ಹ್ಞೂ ಹೌದು ಹೌದು
ಇಲ್ಲಿಗೆ ನೀವು ಹತ್ತಿ ಬಂದಲ್ಲ, ಅಲ್ಲಿ ಕುಲ ಇದ್ದಿಲ್ಲ, ಅದು
ಹೌದು ಹಾಂ ಹಾಂ ಏ ಹಾಂ
ಅದು ಕುಲ ಇದ್ದಿಲ್ಲ, ಅಲ್ಲಿ ಪ್ಯಾಕ ಇತ್ತು ರೀ ಅದು.
ಪ್ಯಾಕ ಹಾಂ ಹಾಂ
ಅದನ್ನು ಈಗ ಊರದ್ದಿರೋ ಸಾರ್ವಜನಿಕಕ್ಕೆ ಉಪಯೋಗಕ್ಕೆ ಸಂಬಂಧ ಅನುಕೂಲಕ್ಕೆ ಅದನ್ನು ಒಡೆದು ಕ ಒಡೆ ಒಡೆದು ಸಾರಿ ದಾರಿ ಮಾಡ್ಕೊಂಡ್ರು.
ಅನುಕೂಲಕ್ಕೆ ದಾರಿ ಮಾಡ್ತಾರೆ.
ಅದನ್ನು ಬಾಕ್ಲನ ಬೇರೆ ಐತೆ, ಅಗಸಿ ಬಾಕ್ಲ, ಹೆಡ್ ಬಾಕ್ಲ ಬಡ್ದು ಹೋಗಾಕ ಏನು ಅದಕ್ಕೆ ಅದನ್ನು ಇದು ಏನು ಸಂಸ್ಥಾನಿಕರು ಮಾಡಿದರು ಖರೆ, ಪರಂತು ಇದು ಏನು ಉಳಿಲಿಲ್ಲ.
ಹಾಂ
ನಿಮಗೊಂದೇ ಹೇಳ್ಬೇಕಲ್ಲ,
ಹ್ಞೂ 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 ಸರಿಯಾಗಿ ಉಳಿಸ್ಕೊಳ್ಳೋಕೆ ಅದು ಪಾಳಾಗಿ ಹೋಯ್ತು, ಇದು ಪಾಳು ಬಿತ್ತು.
ಭಾಳ ಭಾಳ ಬಿತ್ತು
ಈಗ ಇನ್ನೊಂದು ಪ್ರಮುಖ ಅಂಶ ಅಂತಂದ್ರೆ ಆ ದೇವಸ್ಥಾನದ ಈಗ ಅಂದ್ರಲ್ಲ ಐತಿಹಾಸಿಕ ಆವಾಗಿನ ಕಾಲದ ದೇವಸ್ಥಾನ ಅದು ಒಂದು ವೆಂಕಟೇಶ್ವರ ದೇವಸ್ಥಾನ, ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ಮಾಹಿತಿ?
ಹೇಳ್ರಿ. ಹಾಂ, ವೆಂಕ್ ಹೌದು, ವೆಂಕಟೇಶ್ವರ, ಹೌದು, ವೆಂಕಟೇಶ್ವರ ದೇವಸ್ಥಾನ ಅಂದ್ರೆ ಏನು ನಿಮಗೊಂದು ಹೇಳ್ಬೇಕಂದ್ರೆ, ಆ ದೇವಸ್ಥಾನವನ್ನು ಈ ಸಂಸ್ಥಾನಿಕರೇ ಮಾಡಿಸಿ ಕಟ್ಟಿದ್ದೆ ಅದನ್ನು ಏನು ರೀ.
ಹ್ಞೂ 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 ಹ್ಞೂ
ಮತ್ತು ಇವರು ಆಸ್ತಿನ ಹಚ್ಚಿದ್ರು ಅದಕ್ಕೆ.
ಬರೋಬರ.
ದೇಶಗತಿ ಆ ಆ ಆ ದೇಶ ಆ ಒಂದು ಏನು ದೇವಸ್ಥಾನ ಐತಿ, ಆ ದೇವಸ್ಥಾನಕ್ಕೆ ಮತ್ತು ನಮಗೆ ನಮಗಂದ್ರೆ
ಹ್ಞೂ ಹ್ಞೂ ಒಂದು ಚಿಕ್ಕ ವಿರಾಮ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ದಳವಾಯಿ ಸರ, ನಿಮಗೊಂದು ಪ್ರಮುಖವಾದಂಥ ಪ್ರಶ್ನೆ ಏನು ಕೇಳಬೇಕಾಗಿತ್ತು ಅಂತಂದ್ರೆ, ರಾಮದುರ್ಗದಲ್ಲಿ ವೆಂಕಟೇಶ್ವರ ದೇವಸ್ಥಾನವಿದೆ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಅಂತ.
ಹೇಳಿ ಹೇಳಿ ಎಸ್, ಹೌದು
ಅದು ಐತಿಹಾಸಿಕ ದೇವಸ್ಥಾನವೂ ಹೌದು, ರಾಜಮನೆತನದಿಂದ ನಡೀತಕ್ಕಂಥ ಕಾರ್ಯಕ್ರಮಗಳು ಹೌದು.
ಹೌದು ಹೌದು.
ಅಲ್ಲಿ ಏನೈತಿ ನಾವು ನಾವು ಕಣ್ಣಾರೆ ನಾವು ಚಿಕ್ಕವಂದಿನಿಂದ ಇರುವಾಗ ಏನೈತಿ ಎಲ್ಲ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೀವಿ ಅಲ್ಲಿ.
ಹೌದು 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 ಹೌದು
ಭಜನೆ ಕೀರ್ತನ ಎಲ್ಲ ನಾವು ಹೋಗಿ ಗುಡಿಯಾಗ ಕುಂತ್ಕೊಂಡು ಏನೈತಿ ಚಾಮರ ಬೀಸ್ಕೊಂತ ಏನೈತಿ ನಮ್ಮ ದೊಡ್ಡಪ್ಪ ಕರ್ಕೊಂಡೋಗಿ ನಾವು ನೋಡ್ತಾ ಇದ್ದೀವಿ.
ಹೌದು ಹೌದು
ಆದ್ರೆ ಆ ದೇವಸ್ಥಾನಕ್ಕೂ ಈ ದೇವಸ್ಥಾನಕ್ಕೂ ನಂಟಿದೆ ಅನ್ನುವಂಥದ್ದು ಕೇಳಿ ಬರ್ತೈತಿ.
ಹೌದು.
ಅಂತಂದ್ರೆ ಆವಾಗಿನ ರಾಜಮನೆತನದಾಗ ಯಾವ ರೀತಿ ನಡೀತಿತ್ತು, ಮುಂಜಾನೆ ಅಲ್ಲಿ ತೇರು ಎಳೆದ ನಂತರ ಸಾಯಂಕಾಲ ಇಲ್ಲಿ ತೇರು ಎಳೀತಿದ್ರು ಅನ್ನುವಂಥದ್ದು ಏನೈತಿ ಇದು ಇತಿಹಾಸ.
ಇರ್ತೀರಿ. ಹೌದು
ಯಾಕಂದ್ರೆ ನಮಗೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ.
ಹೌದು
ನಾವೇನು ತಿಳ್ಕೊಂಡೀವಿ ಅಂದ್ರೆ ರಾಮದುರ್ಗದಾಗ ವೆಂಕೋಬನ ಗುಡಿ ಐತಿ, ದೊಡ್ಡ ಜಾತ್ರೆ ಆಕೈತಿ, ಇಡೀ ಸುತ್ತಮುತ್ತಲಿನ ಹಳ್ಳಿ ಜನ ಕೂಡ್ಕೊಂಡು ಏನೈತಿ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತೀವಿ, ಇಷ್ಟು ಬಿಟ್ಟರೆ ನಮಗೇನು ಗೊತ್ತಿಲ್ಲ.
ಹೌದು ಹೌದು.
ಆದ್ರೆ ಇನ್ನೂ ಒಂದು ಸಾರ್ವಜನಿಕರಿಗೆ ಈ ಒಂದು ಗಮನಕ್ಕೆ ತರುವುದು ಏನಂತಂದ್ರೆ, ಅದೇ ದೇವಸ್ಥಾನದ ಇನ್ನೊಂದು ದೇವಸ್ಥಾನ ಇಲ್ಲಿ ಇದೆ, ಅದರ ಇತಿಹಾಸವನ್ನು ನಾವು ಮಾನ್ಯ ದಳವಾಯಿ ಅವ್ರ ಬಾಯಲ್ಲಿ ಏನೈತಿ ಕೇಳ್ಕೊಬೇಕಾಗೈತಿ.
ಇಲ್ಲಿದೆ. ಎಸ್ ಎಸ್.
ಅದರ ಬಗ್ಗೆ ಆ ವಿವರಣೆ ಕೊಡಿ.
ಈ ಮಠಕ್ಕೆ ಈ ಸಂಸ್ಥಾನಿಕರು ಸರ್ವಸಾಧಾರಣ ಒಂದು ಇಲ್ಲ ಕಡಿಮೆ ಅಂದ್ರೂ ಒಂದು ಎಷ್ಟು ಒಂದು ಹದಿನೈದು ಇಪ್ಪತ್ತು ಕೂರಿಗೆ ಹಾಕಿದ್ದಾರಪ್ಪ.
ಏ ಹೆಚ್ಚಾಕೈತೆ ಅಂತ
ಹ್ಞೂ ಹ್ಞೂ ಹ್ಞೂ
ಅಷ್ಟು ಅಷ್ಟು ಜಮೀನನ್ನು ಈ ಆ ಮಠಕ್ಕೆ ಬಿಟ್ಟು ಹಚ್ಚಿದ್ದರು.
ಭಾಳ ಆಕೈತೆ. ಏ ಇಲ್ಲೇ ಐತಿ.
ಒಂದು ಕೂರ್ಗಿಗೆ ಎಷ್ಟು ಎಕರೆ?
ನಾಲ್ಕು
ನಾಲ್ಕು ಎಕರೆ.
ನಾಲ್ಕು ಎಕರೆ.
ನಾಲ್ಕು ಎಕರೆ.
ನಾಲ್ಕು ಎಕರೆಗೆ ಒಂದು ಕೂರ್ಗಿ.
ಹೌದು.
ಇಂಥದ್ದೇನೈತಿ ಹದಿನೈದು ಕೂರ್ಗಿಕ್ಕಿಂತ
ಹದಿನೈದು ಇಪ್ಪತ್ತು ಕೂರಿಗೆಗಿಂತ ಹೆಚ್ಚು
ಏ ಅಂಥದ್ದು ಇಪ್ಪತ್ತು ಯಾಕೆ ರೀ, ಐವತ್ತು ಅರವತ್ತು ಕೂರಿಗೆ ಅನ್ರೇನು ರೀ.
ಹೆಚ್ಚಿತ್ತು. ಹಾಂ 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 ಹ್ಞೂ ಹ್ಞೂ ಹಚ್ಚಿದ್ರು.
ಅವರಿಗೆ ಆ ಮಠಕ್ಕೆ ಹಚ್ಚಿದ್ರು
ರಟ್ಟ್ಯಾರ್
ಹಾಂ
ಈ ಸಂಸ್ಥಾನಿಕರು.
ತಿಮ್ಮಾಪುರದಾಗ ಕೇಳಿರಿ, ಸರ್ಸ್ಯಾಗ ಕೇಳಿರಿ, ಎಲ್ಲ ತವದಲ್ಲಿ ಮಠದ ಜಮೀನು ರೀ.
ಹ್ಞೂ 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 ಹ್ಞೂ
ಕಾಶಿ ಬಾಗಲ ಮಠ ಇದ್ರ ಜಮೀನು ಅಂತ ರೀ.
ಅಬ್ಬಬ್ಬಬ್ಬ
ಅಲ್ಲಿ ಅಲ್ಲಿ ಅವ್ರು ಅವರಿಗೆ ಸಂಬಂಧಪಟ್ಟದ್ದು ಅವ್ರಿಗೆ
ಹಾಂ, ಕಾಶಿ ಬಾಗಲ ಅವ್ರಿಗೆ ಸಂಬಂಧ ರೀ ಅದು
ಅವ್ರಿಗೆ ಸಂಬಂಧಿಸಿದ.
ಸಂಬಂಧಪಟ್ಟದ್ದು
ಹಾಂ
ಮೊದಲೇ
ಇದನ್ನು.
ಅಂದ್ರೆ ಅಂದ್ರೆ
ನಿಂತಿದ್ದು ರೀ.
ಹ್ಞೂ
ಅಷ್ಟೊಂದು ಆ ಏನೈತಿ ದೇವಸ್ಥಾನಕ್ಕೆ ಇನ್ಕಮ್ ಇತ್ತು, ಅಷ್ಟೊಂದು
ಹೌದು,
ಹಾಂ
ಏನೈತಿ ದೊಡ್ಡ ಜಾಗ ಇದಕ್ಕಿತ್ತು.
ಇನ್ಕಮ್. ಹೌದು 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 ಹೌದು. ಅದ ಪ್ರಕಾರ ದಳವಾಯರಿಗೂ ಏಳು ಹಳ್ಯಾಗಿ ನಾ ಬ ಜಮೀನು ಬಿಟ್ಟು ಕೊಟ್ಟಿದ್ದರು.
ಹ್ಞೂ ಹ್ಞೂ
ಹೌದಲ್ಪ?
ಹಾಂ,
ಅಂದರೆ ನನಗೊಬ್ಬಗಲ್ಲ, ನಮ್ಮ ಅಣ್ತಮ್ಮರ ಫ್ಯಾಮಿಲಿ.
ಹ್ಞೂ ಹ್ಞೂ
ತಂಬರು ಮೊದಲೇ ಮ ಇದು ಮಂದಿ.
ಹಾಂ ಹಾಂ, ಅದು ಸಣ್ಣದೇ ಇರ್ತ ಸಣ್ಣದೇ ಮಾಡಿದ್ರು ಅದನ್ನು.
ಹ್ಞೂ ಹ್ಞೂ ಬರೋಬ್ಬರ ಬರೋ.
ಹಾಂ, ಇವು ಹಿಂಗೆ ಹಿಂಗೆ ಅಂತೇಳಿ.
ಅಂದ್ರೆ ಇಲ್ಲಿ ಅಲ್ಲಿ ರಾಜಮನೆತನದಾಗ ಏನೈತಿ ಮುಂಜಾನೆ ದೇವಸ್ಥಾನದಾಗ ಪೂಜೆ ಆದ ನಂತರ ಅಲ್ಲಿ ನೈವೇದ್ಯವನ್ನು ತಂದು ಇಲ್ಲೇ ಜಾತ್ರೆ ಮಾಡ್ತಿದ್ರು ಅಥವಾ ಪದ್ಧತಿ ಬೇರೆ ಇತ್ತು?
ಹಾಂ ರೀ, ಪದ್ಧತಿನೇ ಬೇರೆ ರೀ.
ಬೇರೆ
ಅವ್ರದ್ದು ಬ್ಯಾ ಅವರ ಮಾಡ್ತಿದ್ರು, ಇವ್ರದ್ದು ಇವರ ಮಾಡ್ತಿದ್ರು.
ಇವ್ರದ ಮಾಡ್ತಿದ್ರು.
ಆದರೆ ಆವಾಗ ಭಾವ ಮುದುಕ ಅದು ಭಾವ ಒಬ್ಬ ಇರ್ತಿದ್ದ, ಇಲ್ಲಿಗೆ ಇರ್ತಿದ್ದ, ಅಲ್ಲಿ ಇಲ್ಲಿ ತೇರಿಗೂ ಇರ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ಯಾಕೋ ನೀನು ಗೊತ್ತ?
ಹ್ಞೂ ಭಾವ ಅಂತಂದರೆ ಅಲ್ಲಿ ಪೂಜೆ ಮಾಡುವಂಥ ಸ್ವಾಮೀಜಿಗಳು.
ಹ್ಞೂ, ಸ್ವಾಮೀಜಿ ಅವ್ರಿಗೆ ಭಾವ ಅಂತ.
ಅವ್ರ ಭಾವ.
ಇಲ್ಲ ಅಂದ್ರೆ ಜನರಿಗೆ ಭಾವ ಅಂತ ಮತ್ತೆ ಏನಾದ್ರು ಬೇರೆ ಇರ್ಬೋದು ತಿಳ್ಕೊ.
ಹಾಂ ಹಾಂ, ಕನ್ ಕನ್ಫ್ಯೂಸ್ ಆಗಬಾರ್ದು.
ಅದಕ್ಕೆ ಹಾಂ ನಾವು ಸ್ವಾಮಿಗಳು ಅಂತ ಅಂತೀವಲ್ಲ, ಪೂಜೆ ಮಾಡೋರು
ಹಾಂ ಹಾಂ
ಏ ಇಲ್ಲ ರೀ,
ಸ್ವಾಮಿ ಹಂಗೇನೈತಿ
ಹಾಂ ಹಾಂ
ಏ ಇಲ್ಲ ರೀ, ಏ
ಬಾವಾಜಿ ಅಂತಂತಾರೆ ಅವ್ರಿಗೆ, ಅವ್ರೇನೈತಿ ಇಲ್ಲೇನೈತಿ ತಿಳ್ಕೊ.
ರೂಢಿ ಒಳಗೆ
ಹಾಂ
ರೂಢಿ ಒಳಗೆ ರೀ
ಭಾವನ ಮಟನು ಅಂತಾರೆ.
ಇಲ್ಲ
ಭಾಳ ಮಟನ್ ಅಂತಾರೆ.
ಹಾಂ ಹ್ಞೂ, ಹೌದು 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 ಹೌದು.
ಅಂದ್ರೆ ಜನರಿಗೆ ಗೊತ್ತಾಗಬೇಕಲ್ಲ, ಅಂದ್ರೆ ಅವ್ರು ಯಾರು ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೆ ಏನೈತಿ ನಾವು ತಿಳಿಸ್ಬೇಕಾಗ್ತೈತಿ.
ಅದಕ್ಕೆ ಆ ಪ್ರಕಾರ ಅವರು ಈಗ ಅದು ಎಲ್ಲ ಮತ್ತೆ ಸರಾಗವಾಗಿ ಅವ್ರದ್ದು ಅವರ ಮಾಡ್ತಾರೆ, ಇವ್ರದ್ದು ಇವರ ಮಾಡ್ತಾರೆ.
ಹ್ಞೂ
ಅದೇನು ನಡ್ದದ ರೀ ಒಟ್ಟು, ಹಾಗೇನು ಇದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಪೂರ್ವಿಯಿಂದ ಬಂದದ್ದು ಈ ಈ ಟೈ ಇಷ್ಟೇ ಅದು.
ಹ್ಞೂ ಹ್ಞೂ ಈಗ ಅಲ್ಲಿ ಪೂಜೆ ಪುನಸ್ಕಾರ ಏನೈತಿ ಉತ್ತರ ಪ್ರದೇಶದಿಂದ ಬಂದಂಥವ್ರು ಏನೈತಿ ಅವರ
ಇದೇ ಮಠ ರೀ.
ಹಾಂ,
ಅವರ ಮಾಡ್ಕೋತಾರ ಅನ್ನುವಂಥದ್ದು ಇದು ಸತ್ಯನಾ?
ಹೌದು.
ಅದು ಖರೆ.
ಹಾಂ, ಖರೇನು ರೀ, ಖರೇನು
ಹ್ಞೂ.
ಹಾಂ ಹಾಂ
ರೀ.
ಆದರೆ ಹಿರಿಯರು ಕರೆಸ್ತಾರೆ,
ಹ್ಞೂ ಹ್ಞೂ ಹ್ಞೂ
ನಮ್ಮ ನಾಲ್ಕು ಮಂದಿ ಹಿರಿಯರು ಕರೆಸ್ತಾರೆ.
ಕರೀಶ್ ಏನೈತಿ.
ಕರೆಸಿ ಕುತ್ಕೊಂಡು ಮಾತಾಡಿ ಯಾಕಪ್ಪ ಮತ್ತು ಜಾತ್ರೆ ಮಾಡೋದಾದ್ರೆ ಜಾತ್ರೆ ಮಾಡೋದ್ರಿ, ಹಿಂಗೆ ರೀ ಹಿಂಗೆ ಎಲ್ಲ ನಮ್ಮನ್ನು ಕೇಳ್ಕೊಂಡು ಕೈ
ಹಾಂ.
ಹ್ಞೂ ನಾವು ಆ ಗುಡಿಗೂ ಹೋಗಿ ಏನೈತಿ ಅದರ ಇತಿಹಾಸನೂ ತಿಳಿದು ನಾವು ತಮಗೆ ತಿಳಿಸ್ತೀವಿ.
ಮಾಡ್ತಾನೆ. ಅದೇನು ಹೌದು,
ಹ್ಞೂ ಈಗ ಮುಂದಿನ ಇತಿಹಾಸ ಏನಂತಂದ್ರೆ, ಈಗ ಇಲ್ಲೊಂದು ದೇಸಾಯಿಯವರ ಮನೆ ಅಂತೈತಿ, ಅದು ಪಾಳು ಬಿದ್ದೈತಿ.
ಅದು ಮನೆ ಅಲ್ರಿ ಅದು.
ಹಾಂ ಹಾಂ
ಅಲ್ಲಿ ಅವ ಏನು ನಿಮ್ಗೆ ಹೇಳಿದ್ನಲ್ಲ ಕುಳಲಿ ಮುದುಕ ಅಂಥೇಳಿ, ಅವ ಯಾವಾಗಾರ ಬಂದಾಗ ಅಲ್ಲಿ ವ ಮನೆ ಅಲ್ಲಿ ಒಳಗಿತ್ತು ರೀ, ಒಳಗಿನ ಕ್ವಾಟಿ ಗೋಡಿ ಒಳಗೆ.
ಹ್ಞೂ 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 ಬರಾಬರಿ. ಹಾಂ ಹಾಂ
ಅದೆಲ್ಲ ಬಿದ್ದ ಮೇಲೆ ಅವ ಕುಳುಲಿ ಮುದುಕ ಬಂದಾಗ ಇರಾಕ ಅಂತ ತಿಳ್ಕೊಂಡು ಅಲ್ಲೊಂದು ಇದನ್ನೊಂದು ಇಲ್ಲಿ ಸದರ ಅಂತ ಕಟ್ಟಿದಾರೆ ಅವನು.
ಹ್ಞೂ ಸದರ್. ಹಾಂ ಹಾಂ
ಸದರ ಅಂದ್ರೇನು, ಅವು ಬಂದು ಇರಾಕ ಮಾಡಕ್ಕೆ ಅಲ್ಲಿ ಒಂದು ಮನೆಗತಿ ಒಳಗೆ
ಅಂದರೆ ಗೆಸ್ಟ್ ಹೌಸ್.
ಇದು ಗೆಸ್ಟ್ ಹೌಸ್.
ಗೆಸ್ಟ್ ಸದರ್ ಅಂತ ಅನ್ನುವಂಥದ್ದು ಏನೈತಿ ಇದು ಅದು.
ಅಂದ್ರೆ ಏನಾರ ಮತ್ತು ಊರಾಗ ಏನು ಏನಾರ ಸ್ವಲ್ಪ ನ್ಯಾಯ ನಿಬಾದಿ
ಹಾಂ ಹಾಂ ಚಾವಡಿ ಸಿಸ್ಟಮ್ದಾಗ ಅದು ಒಂದು ಏನೈತಿ ನ್ಯಾಯ ಬಗೆಹರಿಸೋದು.
ಹಾಂ ನ್ಯಾಯ ಹಾಂ ನ್ಯಾಯ
ಒಂದು ರೀತಿಯಿಂದ ಹೇಳಬೇಕಂತಂದ್ರೆ ಆವಾಗಿನ ನ್ಯಾಯಾಲಯ. ಯಾಕಂದ್ರೆ ಅವರು ವಕೀಲರು ಅಂತ ಅಂದ್ಕೊಳ್ಳೆ ವಕೀಲ್ ಕೃತ್ಯ ಒಳಗೆ ಅವ್ರು ತಿಳಿಸ್ತಕ್ಕತ್ತಾರ.
ಹೌದು
ಅದಕ್ಕೆ ಸದರ ಅನ್ನುವಂಥದ್ದು ಏನೈತಿ ಅದು ಆಡು ಭಾಷೆ, ಆವಾಗಿನ ಆಡು ಭಾಷೆ.
ಹೌದು ಹೌದು ಹೌದು
ಈಗ ಏನೈತಿ ಅದು ಒಂದು ನ್ಯಾಯಾಲಯ, ಆಗಿನ ನ್ಯಾಯಾಲಯ ಒಂದಿತ್ತು.
ಹೌದು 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 ನ್ಯಾಯಾಲಯ ಅದಕ್ಕೆ ಅದ್ರ ಸಂಬಂಧ ಮಾಡಿದ್ರಿ ಅದು ಆ ಬಿಲ್ಡಿಂಗ್.
ಸರಿ ಸರಿ. ಈ ರೀತಿಯಾದಂಥ ಇತಿಹಾಸದ ಪುಟಗಳನ್ನು ಅವರು ತೆರೆದಿಟ್ಟರು. ಯಾಕಂತಂದ್ರೆ ಕೇವಲ ನಾವು ಮುದಕವಿ ಮುದಕವಿ ಗ್ರಾಮ ಅಲ್ಲಿ ಏನಿದೆ, ಕೋಟೆ ಇದೆ, ಎಲ್ಲ ಇದೆ ಅನ್ನುವಂಥದ್ದು ಇಷ್ಟೇ ಕೇಳಿಬರ್ತಿತ್ತು. ನೀವು ಬಾದಾಮಿ ರೋಡಿಗೆ ಹೋಗುವಾಗ ಏನೈತಿ ನೋಡುವಾಗ ಮ್ಯಾಗಿಂತ ಏನೈತಿ ಕೆಳಗೆ ಒಂದು ಗುಡ್ಡದಲ್ಲಿ ಕೋಟೆ ಮಾತ್ರ ಕಾಣ್ತಾ ಇತ್ತು.
ಹೌದು
ಈಗ ಕೋಟೆಯ ಇತಿಹಾಸವು ತಮಗೆ ಕಂಡು ಬಂದಿದೆ.
ಹೌದು.
ಜೊತೆ ಜೊತೆಗೆ ಈಗ ನಾವು ಕೋಟೆಯ ಪ್ರದಕ್ಷಿಣೆ ಹಾಕ್ತಾ ಇದ್ದೇವೆ. ಆ ಕೋಟೆಯ ಒಂದು ವಿಹಂಗಮ ನೋಟ ಯಾವ ರೀತಿ ಕೋಟೆ ಇದೆ ಅನ್ನುವಂಥದ್ದನ್ನು ಕೂಡ ನಾವು ಈಗ ವೀಕ್ಷಣೆ ಮಾಡಲಿಕ್ಕೆ ತಮಗೆ ಕರೆದೊಯ್ತಾ ಇದ್ದೇವೆ. ಪ್ರಿಯ ವೀಕ್ಷಕರೇ, ಹೋಗೋಣ ಬನ್ನಿ ನೋಡೋಣ.
ಈಗ ನಿಮಗೆ ದರ್ಶನವಾಗುತ್ತಿರುವುದು ವೀರಭದ್ರೇಶ್ವರ ದೇವಸ್ಥಾನ, ಮುದಕವಿ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನ. ಇದನ್ನು ಭಕ್ತಿಭಾವದಿಂದ ನಡೆದುಕೊಂಡು ನಡೆದುಕೊಂಡು ಹೋಗತಕ್ಕಂಥ ಇಲ್ಲಿ ಒಂದು ಪದ್ಧತಿ. ಈಗ ನೀವು ಕಾಣ್ತಾ ಇರುವುದು ಕೋಟೆಯ ಗೋಡೆ. ಈ ಕೋಟೆಯ ಗೋಡೆಯು ನಮಗೆ ಒಂದು ಸುಂದರವಾದಂತಹ ತಾಣಕ್ಕೆ ಕೈ ಬೀಸಿ ಕರೆದುಕೊಂಡು ಹೋಗುತ್ತಿರುವ ಹಾಗೆ ನಾವು ನಿಮಗೆ ತೋರ್ತಾ ಇದ್ದೇವೆ. ಈ ಸುರಂಗ ಮಾರ್ಗ ಕಾಣ್ತಾ ಇರುವುದು ಎಲ್ಲಿಗೆ ಹೋಗುತ್ತದೆ ಅಂತಂದರೆ ನೀವು ನಮ್ಮ ಜೊತೆಗೆ ನೋಡ್ತಾ ಇದ್ದೀರಿ, ನಾವು ಕೆಳಗೆ ಇಳೀತಾ ಇದ್ದೇವೆ. ಈಗ ನೋಡಿ, ಇದೊಂದು ಸುಂದರ ನೋಟ. ಪಾಳು ಬಿದ್ದಿದೆ, ಆದರೂ ಕೂಡ ಇಲ್ಲಿ ಸಾಕಷ್ಟು ಪ್ರಭಾವದಲ್ಲಿ ನೀವು ನೀರನ್ನು ಕಾಣಬಹುದು. ಇದು ಕೆರೆ. ಇಂತಹ ಎರಡು ಕೆರೆಗಳಿವೆ. ಇನ್ನೊಂದು ಕೆರೆ ನಾವು ಮುಂದಿನ ಭಾಗದಲ್ಲಿ ತಮಗೆ ತೋರ್ತೇವೆ. ಈ ಕೆರೆ ತುಂಬ ದೊಡ್ಡದಾಗಿದೆ. ಇದು ಅನೇಕ ಎಕರೆಗಳಲ್ಲಿ ವಿಸ್ತಾರವಾದಂತಹ ಕೆರೆ. ಮೀನುಗಾರಿಕೆಯು ಕೂಡ ಇಲ್ಲಿ ಮಾಡುವುದು. ಈಗ ನಾವು ಮರಳಿ ಹೋಗ್ತಾ ಇದ್ದೇವೆ. ಮೇಲೆ ಹತ್ತಿದ ನಂತರ ಇನ್ನೊಂದು ಕಮಾನು ಕಾಣುತ್ತದೆ. ಇದು ಕೋಟೆಯ ಮೇಲ್ಭಾಗ. ವೀರಭದ್ರೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಇದ್ದಂತಹ ಇದು ಕೋಟೆ. ಇದು ಒಳನೋಟ. ಇದು ನೋಡಲು ಸುಂದರವಾಗಿದೆ. ಇದಕ್ಕಿಂತ ನಾವು ಸ್ವಲ್ಪ ಮುಂದೆ ಸಾಗ್ತಾ ಇದ್ದೇವೆ ಅಲ್ಲ, ಮುಂದೆ ಬಿಳಿಯ ಸುಣ್ಣದಿಂದ ಕಂಡಂತಹ ಒಂದು ಗೋಪುರ, ಆ ಅದು ವೆಂಕಟೇಶ್ವರ ದೇವಸ್ಥಾನ. ಈಗ ಒಳಭಾಗದಲ್ಲಿ ದೇಸಾಯಿಯರ ಒಂದು ಕೋಣೆ. ಇಲ್ಲಿ ನ್ಯಾಯ ಬೆ ನ್ಯಾಯ ನ್ಯಾಯವನ್ನು ಇಲ್ಲಿ ನಿರ್ಣಯ ಮಾಡ್ತಾ ಮಾಡಲಾಗುತ್ತಿತ್ತು. ಆ ಶತಮಾನದಲ್ಲಿ ಇದು ಒಂದು ನ್ಯಾಯಾಲಯ. ಮುಂದೆ ಸಾಗಿದಂತೆ ಊರಿನ ಒಳಗಿನ ದೃಶ್ಯ. ಇದು ಕೋಟೆಯ ಇನ್ನೊಂದು ಭಾಗ. ಇದು ಒಳಭಾಗ. ಕೋಟೆಗೆ ಎರಡು ಗೋಡೆಗಳಿವೆ. ಒಂದು ಹೊರಗಿನ ದ್ವಾರ ಬಾಗಿಲು, ಇನ್ನೊಂದು ಒಳಗಡೆ ಮತ್ತೊಂದು ಭದ್ರವಾದಂತಹ ಕೋಟೆಯ ಬಾಗಿಲುಗಳಿವೆ. ಇದು ಒಳಭಾಗ. ನೀವು ನೋಡ್ತಾ ಇರೋದು ಸುಂದರವಾದಂತಹ ಒಂದು ಕೋಟೆಯ ದ್ವಾರ ಬಾಗಿಲ. ಪಕ್ಕದಲ್ಲಿ ಅನೇಕ ಮನೆಗಳು ವಾಸವಿದೆ. ಜನರು ಇಲ್ಲಿ ವಾಸಿಸುತ್ತಿದ್ದಾರೆ. ಪಕ್ಕದಲ್ಲಿಯೇ ಇನ್ನೊಂದು ಉಡೆ. ಉಡೆ ಅಂತಂದರೆ ಕೋಟೆಯ ಒಂದು ದುಂಡಾದ ಭಾಗ. ಇದು ಕೂಡ ಈಗ ನಿಮ್ಮನ್ನು ಸುಂದರವಾಗಿ ಕಾಣುತ್ತಿರುವಂಥ ದೃಶ್ಯವು. ಇದನ್ನು ಗಮನಿಸುತ್ತಾ ಹೋದರೆ ನಮಗೆ ರಾಮದುರ್ಗದ ಹಾಗೂ ಕಿಲ್ಲಾ ತೊರಗಲದ ಕೋಟೆಗಳ ಒಂದು ಭಾಗವು ಇದೇ ರೀತಿಯಾಗಿ ಇದೆಯಲ್ಲ ಅನ್ನುವಂಥದ್ದನ್ನು ಇಲ್ಲಿ ನಾವು ಕಾಣಬಹುದು. ಈ ರೀತಿಯಾದಂತಹ ಒಂದು ಸುಂದರ ನೋಟದ ಒಂದು ದರ್ಶನ ನಾವು ಮಾಡಿಸಿದ್ದೇವೆ. ಮತ್ತು ಮುಂದಿನ ಒಂದು ಕಾರ್ಯಕ್ರಮದವರೆಗೆ ಸತತವಾಗಿ ನಮ್ಮ J B M T V ನೋಡ್ತಾ ಇರಿ. ನಮ್ಮ ಈ ಚಾನಲ್ ನೋಡಿದ ತಕ್ಷಣ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಶೇರ್ ಮಾಡಿ. ಜೊತೆಗೆ ಐತಿಹಾಸಿಕ ಯಾವುದೇ ಸ್ಥಳಗಳು ನಿಮಗೆ ತಿಳಿದಿದ್ದರೆ ಕೂಡಲೇ ಕೆಳಗೆ ಕೊಟ್ಟಂತಹ ನಂಬರ್ಗಳಿಗೆ ಫೋನ್ ಮಾಡಿ. ವಂದನೆಗಳು.